ಮಾತಾಡೋಕ್ಕೂ ಆಗ್ತಾಯಿಲ್ಲ, ಕೆಮ್ಮು ಬರ್ತಾ ಇದೆ, ಸುಸ್ತಾಗ್ತಾ ಇದೆ, ಗಂಟ್ಲು ಹಿಡಿತಾ ಇದೆ, ಗಂಟ್ಲೆಲ್ಲ ಫುಲ್ ಒಣಗೋಗಿದೆ.
ಹೇಳುವುದಕ್ಕೂ ಕೇಳುವುದಕ್ಕೂ ಸಮಯವಲ್ಲ ಇವಾಗ. ಈ ಚೈನೀಸ್ ಏನ್ ನಂಬ್ತಾರೆ ಅಂತ ಹೇಳಿದ್ರೆ, ಈ ಒಂಬೈನೂರ ತೊಂಬತ್ತೊಂಬತ್ತು ಮೆಟ್ಲನ್ನ ಹತ್ಕೊಂಡ್ ಮೇಲ್ಗಡೆ ಹೋದ್ರೆ ಆಯುಸ್ಸು, ಆರೋಗ್ಯ, ಶ್ರೀಮಂತಿಕೆ ಎಲ್ಲ ಬರ್ತಂತೆ. ಜೈ ಆಂಜನೇಯ ಅಂತ ಹೇಳ್ಬಿಟ್ಟು ನಾನು ಮತ್ತೆ ಕಿರಣ ಒಂಬೈನೂರ ತೊಂಬತ್ತೊಂಬತ್ತು ಮೆಟ್ಲನ್ನ ಹತ್ತಕ್ಕೆ ರೆಡಿ ಆಗ್ತಿದ್ವಿ. ಜೈ ಆಂಜನೇಯ ಚಿನ್ನು, let's do it.
Anjaneya.
ಆರೋಗ್ಯ ಬರ್ತಾ ಇದ್ದ ಹೋಗ್ತಾ ಇದ್ದ ಗೊತ್ತಾಯ್ತಲ್ಲ ಚಿನ್ನು, ಎಲ್ಲ ಕಡೆಯಿಂದ ನೀರು ಸೋರ್ಕೊಂಡ್ ಬರ್ತಾ ಇದೆ.
ಬರೀ ನೂರು ಮೆಟ್ಲು ಹತ್ತಿದೀವಿ ಅಷ್ಟೇ ಚಿನ್ನು ನಾವು ಆವಾಗಿಂದ.
ಓ ದೇವ್ರೆ.
ಅಲ್ಲಿ ನೋಡಿ, ಅಲ್ಲಿ ಇನ್ನೂ ಹೆಂಗೆ ಹೆಂಗೆ ಹತ್ಕೊಂಡ್ಬರ್ತಾರೆ ಅವರು ಜನಗಳು. ಕಾಲೆಲ್ಲ ಶೇಕ್ ಆಗ್ಬಿಡುತ್ತೆ, ತುಂಬ ಕಷ್ಟಪಟ್ಟು ಹತ್ಕೊಂಬರ್ತಾವ್ರು ಚಿನ್ನು. ಚಿನ್ನು ಇಲ್ಲಿ ಹೆಂಗಿದೆ ಗೊತ್ತಾ, ಹೆವಿ ಸ್ಟೀಪು.
ಹಾ, ಚೈನೀಸ್ ತಾತಂದಿರಲ್ಲ ಹತ್ತರ ಕಿರಣ ಆಕ್ಚುಲಿ ಇವರು.
ಮಧ್ಯದಲ್ಲಿ ಒಂದು ಐನೂರು ಒಂದು ನಾನ್ನೂರು ಐನೂರು ಸ್ಟೆಪ್ಸ್ ಆದಮೇಲೆ ಫುಲ್ ತಲೆ ತಿರುಗ್ದಂಗೆ ಆಗೋಯ್ತು ನನಗೆ. ಅದು ಹಿಂದೆ ನೋಡಿ ಕೂತ್ಕೊಂಡ್ಬಿಟ್ಟೆ ಒಂದು ಹತ್ತು ಹದಿನೈದು ನಿಮಿಷ ಆಗಲೇ ಇಲ್ಲ, ತಲೆ ಫುಲ್ ಗಿರ್ರ್ ಅಂದ್ಬಿಡ್ತು. ಫೈನಲ್ ಆಗಿ ಒಂದೂವರೆ ಅವರ್ ಆದಮೇಲೆ ಒಂಬೈನೂರ ಐವತ್ತು ಸ್ಟೆಪ್ಸ್ ಹತ್ತಿದ್ದೀವಿ. ತೊಂಬತ್ತಾರು, ತೊಂಬತ್ತೇಳು, ತೊಂಬತ್ತೆಂಟು, ತೊಂಬತ್ತೊಂಬತ್ತು.
ಟಟ್ಟಡ, ಸ್ವರ್ಗದ ಬಾಗಿಲಿಗೆ ಸ್ವಾಗತ ಸುಸ್ವಾಗತ.